ಹುಣಸೂರು ತಾಲೂಕಿನ ಮುತ್ತುರಾಯನ ಹೊಸಳ್ಳಿ ಗ್ರಾಮದ ಸರ್ವೆ ನಂಬರ್ 63/1ರಲ್ಲಿ ಒಟ್ಟು ವಿಸ್ತೀರ್ಣ 2 ಎಕರೆ 22 ಗುಂಟೆ ಜಮೀನಿನಲ್ಲಿ ಬೆಳೆದಿದ್ದ ಶುಂಠಿಯನ್ನು ಟ್ರ್ಯಾಕ್ಟರ್ನಿಂದ ನಾಶ ಮಾಡಲಾಗಿದೆ. ರೈತ ವೆಂಕಟೇಶನಿಗೆ ಲಕ್ಷಾಂತರ ಮೌಲ್ಯದ ಬೆಳೆ ನಾಶವಾಗಿದೆ.
ಸುಮ್ಕಿರಿ ಹಾಕಿರ್ತಾರೆ.
ಇರ್ಬೇಕು ಏನಕ್ಕೆ ವಟ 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 ಮನ್ಸಲ್ಲ ಇವ್ರು ದನಿಗಳು ಇವ್ರು.
ಮಹೇಶಣ್ಣ, ಮಹೇಶಣ್ಣ,
ಅಲ್ಲಿ ಬಸ್ಸಿಗೆ ಮಾತಾಡ್ತೀವಿ, ಒಂದ್ ಒಳ್ಳೇದು ಕೆಟ್ಟದ್ದು ಸುಮ್ಕಿರ್ಬೇಕು.
ಬನ್ನಿ ಬನ್ನಿ,
ಏ ಒಂಥರ ಮನ್ಸಲ್ಲ ನೀವು.
ಸರ್, ಇದು ನಾಲ್ಕನೇ ತಲೆ ಜಗಳ, ಇದು ನಾಲ್ಕನೇ ತಲೆದು ಕಿತಾಪತಿ, ನಾಲ್ಕನೇ ತಲೆ ಸರ್ ಇದು.
ಏನೇನ ಮಾತಾಡಿ ನಂಗೆ ವಟ ವಟ ವಟ್ಲಿ ಮಾತಾಡ್ತೀರ, ಯಾರೋ ಒಬ್ರು ಮಾತಾಡ್ಬೇಕು.
ಸುಮ್ನೆ ಹೇಳ್ತಾರೆ.
ಅಲ್ಲಕಲ್ಲಕದಪ್ಪ ಅವತ್ತು ಶುಂಠಿ ಕಿತ್ಕೊಂತ ಮಾತಾಡೋದು ತಾನೆ.
ನಾನು ಹೇಳಿದೆ ಚೊತಣ್ಣ ನೆಂಟೇಶಣ್ಣಗೆ ಲಲಿತಣ್ಣಗೆ ಏನಂದೆ ಗೊತ್ತಾ, ಅಣ್ಣ ನೀನ್ ಸರ್ವೆ ಅಳಿಸ್ತೀನಿ ಅಂತ ಪೊಲೀಸ್ನವ್ರು ಕೂಡ ಒಪ್ಕೊಂಡಿದ್ಯಲ್ವಾ, ಅಳಿಸ್ಬಿಟ್ಟು ನಿಂದ ಎಲ್ಲಿ ಬರ್ತದೆ ನೀನ್ ಕೂಡ ಕೇಳಕ್ ಬರಕಿಲ್ಲ.
ಸಲ್ಲಿ ನನ್ನ ಹೆಸರು ವೆಂಕಟೇಶ ಅಂತ. ನನ್ನ ಜಮೀನು ಒಂದು 63/1, 1 ಎಕರೆ ಶುಂಠಿ ಹಾಕಿದೆ. ಅಸಕೇಗೌಡ, ಲಲಿತೇಗೌಡ ಮತ್ತು ಶಿವರಾಜೇಗೌಡ ಮತ್ತು ಪುಟ್ಟಲಕ್ಷ್ಮಮ್ಮ, ಶಕುಂತಲಾ, ತಾಯಮ್ಮ ಅವ್ರು ಬಂದು ನನ್ನ ಜಮೀನಲ್ಲಿ ಉಳ್ಬೇಡಿ, ಸರ್ವೆ ತಂದು ಅಳೆದ್ಬಿಟ್ಟು ಉಳಿ ಅಂದ್ರೂ ನನ್ನ ಶುಂಠಿ ಎಲ್ಲ 1 ಎಕರೆ ಶುಂಠಿ ಪೂರ್ತಿ ಉತ್ತಾಕಿ ನನಗೆ ಲಾಸ್ ಮಾಡೋರೆ. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಪೊಲೀಸ್ನವ್ರ ಮುಂದ್ಗಡ್ಲು ನಾನು ಹೊಡೆಯಕ್ಕೆ ಬಂದರು. ಅದಾದಮೇಲೆ ತಿರ್ಗಾ ಅವ್ರು ಹೋದ್ಮೇಲೆ ನೀನು ಕೊಚ್ಚಾಕ್ತೀನಿ, ನಿನ್ನ ಹೊಲಕ್ಕೆ ಕಾಲು ಹಾಕು ಅಂತ ಬೆದರಿಕೆ, ಕೊಲೆ ಬೆದರಿಕೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಾನು ಶುಂಠಿ ಬೆಳೆದಂಥ 1 ಎಕರೆದು ಈಗ ನಾನು ಖರ್ಚು ವೆರ್ಚು ನೋಡಿದ್ರೆ ಈ ವರ್ಷ ಇದರಲ್ಲಿ 40 ಲಕ್ಷ ದುಡ್ಡಾಗೋದು, ಎಲ್ಲನೂ ಪೂರ್ತಿ ನಾಶ ಮಾಡಿದ್ದಾರೆ. ಉತ್ತಿ ಕೇಳಿದ್ರೆ ಕೊಲೆ ಬೆದರಿಕೆ ಆಗ್ತಾವ್ರೆ. ಅದನ್ನು ಪರಿಹಾರವನ್ನು ನನಗೆ ಕೊಡಿಸ್ಬೇಕು ಅಂತ ಪೊಲೀಸ್ನಲ್ಲಿ ವಿನಂತಿ ಮಾಡ್ಕೊತಾನೆ.